BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಸ್ಮಾರ್ಟ್ ಮೀಟರ್ ಅಳವಡಿಸಿರ್ತಕ್ಕಂಥ ಭ್ರಷ್ಟ ಇಂಧನ ಇಲಾಖೆಯ ಅಧಿಕಾರಿಗಳಿಗೆ
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಬರೋಣ, ಹಿಂದೆ ಬರೋಣ. ಆಯ್ತು ಆಯ್ತು.
ಅದು ತುಂಬಾ ಪ್ರಾಬ್ಲಮ್ ಇದೆ ಈಗ, ಅದು ತೆಗಿಯೋಕ್ಕೂ ಆಗಲ್ಲ ಈಗ, ಅದಕ್ಕೆ ಹೊಸ ಪ್ಯಾನಲ್ ಮಾಡೋದು ಖರ್ಚಾಗುತ್ತೆ.
ದಯವಿಟ್ಟು ಸೈಲೆಂಟ್ ಆಗಿರಿ, ಮಾತಾಡ್ತಾರೆ. ಹಳೆ ಪ್ಯಾನಲ್ ಹೇಳ್ತಾ ಇದೀವಿ. ಅದೇ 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 ಮೀಟರ್ ಡೈಮೆನ್ಷನ್ ಜಾಸ್ತಿ ಇದೆ ಸರ್, ಸ್ಮಾರ್ಟ್ ಮೀಟರ್ದು. ಅದೇ ಸಾಹೇಬ್ರು ನಾವು ಹೋಗಿದ್ದಾಗ ಅದನ್ನ ಹೇಳಿದ್ರು, ಅದನ್ನ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ. ಬಟ್ ಅದೇ ಪ್ರಾಬ್ಲಮ್ ಆಗುತ್ತೆ. ಹೌದು.
Sir, I F C charges ಇಷ್ಟಕ್ಕೆ ಬಂದಂಗೆ ಅವ್ರ ಆಫೀಸರ್ ಇಷ್ಟಕ್ಕೆ ಬಂದಂಗೆ ಹಾಕೋದು.
ಕೊಟ್ರಲ್ರಿ ವಾಪಸ್ಸು, ಅವರೇ ಹಂಗೆ ವಾಪಸ್ ಅವರೇ ವಾಪಸ್ ಇಸ್ಕೊಂಡ್ರು ನೋಡ್ರಿ.
ಯಾರು ಇವನ್ ತಂದಲ್ರಿ?
ಮಲ್ಲಿ ಮಲ್ಲಿ.
ಅವ್ರೇನು ಮಾತಾಡಲ್ಲ ಸರ್. ಇವತ್ತು
ಎಂ ಡಿ ಅವ್ರು ಆರಿಸ್ಬೇಕಂತ ಹೇಳ್ಬಿಟ್ಟು ಮಾತಾಡೋಣ.
ಮೈಕ್ ಕೊಡಿ ಸರ್ ಸಾಹೇಬ್ರಿಗೆ, ಮೈಕ್ ಸರ್. ಸಾಹೇಬ್ರು ಮಾತಾಡ್ತಾರೆ, ಮಾನ್ಯ ನಿರ್ದೇಶಕರು ಬಂದಿದ್ದಾರೆ, ದಯವಿಟ್ಟು ಅವ್ರು ಏನ್ ಹೇಳ್ತಾರೆ ಗಮನಿಸಿ. ನಿಮ್ಮ ಕ್ವಶನ್ಸ್ ಡೈರೆಕ್ಟ್ ಆಗಿ ಕೇಳಿ, ಏನು ತೊಂದರೆ ಇಲ್ಲ. ಇದು ವೇದಿಕೆ, ನಿಶಬ್ದವಾಗಿರಿ ದಯವಿಟ್ಟು, ಯಾರು ಕೂಗಾಡ್ಬೇಡಿ. ಮೈಕ್ ಇದೆ, ಸಂಕೋಚ ಅವ್ರಿಗೆ ಮಾತಾಡ್ತಾರೆ.
ಎಲ್ಲರಿಗೂ ಗೊತ್ತಾಗ ಮಾತಾಡ್ಬೇಕು. ಮಲ್ಲಿಕಣ, ಮಲ್ಲಿಕಣ, ಮೈಕ್ ಕೊಡ್ರಿ, ಎಲ್ಲರಿಗೂ ಗೊತ್ತಾಗ ಮಾತಾಡ್ಲಿ.
ಇದೆ ಇದೆ ಕೈಯಲ್ಲೇ ಇದೆ ಮೈಕ್, ಕೈಯಲ್ಲೇ ಇದೆ.
ಮತ್ ಮಾತಾಡ್ರಿ ಮೈಕ್ ಇಟ್ಕೊಂಡು ನಾನು. ಸರ್, ಯಾವ್ದೋ ಒಂದ್ ಲೆಟರ್ ಕೊಟ್ರು ಉತ್ತರ ಕೊಡ್ರಿ ಸರ್. ಅದಕ್ಕೆ ಲೆಟರ್ಗೆ ಉತ್ತರನೇ ಕೊಡಲ್ವ ಸರ್ ನಿಮ್ಮ ಅಧಿಕಾರಿಗಳು? ಇಷ್ಟೊಂದು ವೈರಲ್ ಮೈಕ್ ಹಿಡ್ಕೊಂಡು ಮಾತಾಡ್ಬೇಕಂತ
ಡಿಸ್ಕಸ್ ಮಾಡಕಂತೀರಿ, ಏನು ಮಾತಾಡ?
ಅದನ್ನೇ ಎಲ್ಲರಿಗೂ ಕೇಳ್ಬೇಕ್ರಿ, ಗುಪ್ತವಾಗಿ ಮಾತಾಡ್ಬೇಕು.
ಈಗ ಹೊಸ್ದಾಗಿ ಬಂದಲ್ಲ, ಟೆಕ್ನಿಕಲ್ ಮ್ಯಾಟ್ರ್.
ಮಾತಾಡ್ಬೇಕ್ರಿ ಮಾಲಿಕ್ ಪಾಟೀಲ್ರೆ.
ಈಗ ಅವ್ರಿಗೆ ಏನು ಮಟ್ಟಕ್ಕೆ ಹೇಳಿ ಸರ್, ಹೇಳ್ತಾರೆ ಅವ್ರು. ಜಾಸ್ತಿ ಹೇಳಕ್ಕಾಗಲ್ಲ.
ಸ್ವಲ್ಪ ಮೈಕ್ ಇಟ್ಕೊಂಡು ಮಾತಾಡಿ ಸರ್, ಒಂದ್ ನಾಲ್ಕು ಮಾತು.
ಅವರು ವಿಷಯ ತಗೋತಾವ್ರ ಇರಿ, ಪೇಪರ್ ಯಾವ್ದವ್ರದ್ದು ಅಂತ ಸರ್ಕಾರದ ಕೊಡ್ತಾರಲ್ಲ, ಅದು ಮಿಸ್ ಆಗಿದೆ ಅವ್ರಿಗೆ.